ನಮ್ಮ ಸಿನಿಮಾ ಈಗಾಗಲೇ ನಿಮಗೆ ತೋರಿಸಿರೋ ಹಾಗೆ ಇದೇ ಆಗಸ್ಟ್ ಫಿಫ್ಟೀನ್ತು ರಿಲೀಸ್ ಮಾಡೋಣ ಅಂತ ನಿರ್ಧಾರ ಮಾಡಿದ್ದೀವಿ ಗೌರಿ ಸಿನಿಮಾ ಆಗಸ್ಟ್ ಫಿಫ್ಟೀನ್ತ್ ರಿಲೀಸ್ ಆಗ್ತಾ ಇದೆ ತುಂಬ ಕಷ್ಟಪಟ್ಟಿದ್ದೀವಿ ತುಂಬ ಇಷ್ಟಪಟ್ಟು ಮಾಡಿದ್ದೀವಿ ಪ್ರಾಮಾಣಿಕವಾಗಿ ಮಾಡಿದ್ದೀವಿ ಮತ್ತು ಎಲ್ಲರೂ ಸೇರಿ ಒಂದು ಟೀಮ್ ಎಫರ್ಟ್ ಇದು ಹಲವಾರು ಯುವ ಪ್ರತಿಭೆಗಳಿಗೆ ಒಂದು ವೇದಿಕೆ ಆಗಿದೆ ವಿಶೇಷವಾಗಿ ಕರ್ನಾಟಕದ ಕನ್ನಡ ಪ್ರತಿಭೆಗಳಿಗೆ ಯುವ ಪ್ರತಿಭೆಗಳಿಗೆ ಒಂದು ವೇದಿಕೆ ಆಗಿದೆ ಇದು ಅದು ಹಾಡುಗಾರರಿರ್ಬೋದು ನಟರಿರ್ಬೋದು ನಟಿಯರಿರ್ಬೋದು ತಂತ್ರಜ್ಞರು ಇರ್ಬೋದು ಹಲವಾರು ಯುವಕರು ಪಾದಾರ್ಪಣೆ ಮಾಡ್ತಾರೆ ಅವ್ರ ಜೊತೆಗೆ ದೊಡ್ಡ ದೊಡ್ಡ ನಟರು ನಟಿಯರು ಈ ಸಿನಿಮಾನ ಇದ್ದಾರೆ ಮತ್ತು ಮುಖ್ಯ ಪಾತ್ರದಲ್ಲಿ ಸಮರ್ಜಿತ್ ಲಂಕೇಶ್ ಹಾಗೂ ಸಾನಿ ಅಯ್ಯರ್ ನಟಿಸ್ತಾ ಇದ್ದಾರೆ ಇಬ್ಬರು ಕೂಡ ತುಂಬ ಕಷ್ಟಪಟ್ಟು ಇಲ್ಲಿ ತನಕ ಬಂದಿರೋದು ಮತ್ತು ಅವರ ಒಂದು ಮೊದಲನೇ ಸಿನಿಮಾ ಈಗಾಗಲೇ ಸಾಕಷ್ಟು ಕಷ್ಟ ಕಷ್ಟಪಟ್ಟಿದ್ದಾರೆ ನಾನು ಒಂದು ಸ್ಮಾಲ್ ಒಂದು ಘಟನೆ ಹೇಳ್ಬಿಟ್ಟು ಇವರಿಬ್ಬರಿಗೂ ಮಾತಾಡೋಕ್ಕೆ ಬಿಡ್ತೀನಿ ನಾನು ಕಾಲೇಜಲ್ಲಿ ಇರಬೇಕಾರೆ ಇವಾಗ ಇವಾಗ ನೆನಪಾಯ್ತಿದ್ದು ಕಾಲೇಜಿಗೆ ಬಂದಾಗ ಇದೇ ಥರ ಒಂದು ಕ್ಲಾಸ್ ರೂಮ್ಗೆ ಹೋಗ್ತಾ ಇದ್ದೆ ಕ್ರಿಕೆಟ್ ಆಡ್ತಾ ಇದ್ದೆ ಕ್ರಿಕೆಟ್ನಿಂದ ಅಟೆಂಡೆನ್ಸ್ ಸಿಗೋದು ಸ್ಟೇಟ್ಗಾರ್ದೆ ಸೌತ್ ಝೋನ್ಗಾರ್ದೆ ಇದ್ರ ಮಧ್ಯೆ ನಮ್ಮ ಅಕ್ಕನ ಗೌರಿ ಮದುವೆ ದಿನವೇ ಒಂದು ಲಾರಿ ನನ್ನ ಕಾಲ ಮೇಲೆ ಹೋಗಿ ಕಾಲು ಮುರಿದೋಯ್ತು ಒಂದು ವರ್ಷ ನಾನು ಕಾಲೇಜಿಗೆ ಹೋಗೋಕ್ಕಾಗಲಿಲ್ಲ ನಡೆಯೋಕ್ಕೂ ಆಗಲಿಲ್ಲ ಸಹ ಕ್ರಿಕೆಟ್ ಆಡೋಕ್ಕಂತೂ ಆಗಲೇ ಇಲ್ಲ ಅದಾದ ನಂತರ ಯಾಕೆಂದ್ರೆ ನಾನು ವಿಕೆಟ್ ಕೀಪರ್ ಇದ್ದೆ ಕೂತ್ಕೋಬೇಕು ಎದಾಡಬೇಕು ಐವತ್ತು ಓವರು ಎರಡು ದಿನದ ಮ್ಯಾಚ್ಗಳು ಇತ್ತು ಫಸ್ಟ್ ಡಿವಿಷನ್ ಎಲ್ಲ ಆಡೋಕ್ಕಾಗ್ತಾ ಇರಲಿಲ್ಲ ಅದಾದ ನಂತರ ಯಾವ ಕ್ರೀಡೆನ ನಾನು ಈ ಕಾಲ್ ಮುರಿದೋಗಿದ್ರು ಕೂಡ ಆಡ್ಬೋದು ಅಂತ ನೆನಪಾದಾಗ ಬಿಲಿಯರ್ಡ್ಸು ಸ್ನೂಕರ್ ಶುರು ಮಾಡಿದೆ ಯಾಕಂದರೆ ಅದರಲ್ಲಿ ಕಾಲ್ ಮುಖ್ಯ ಆಗಿರೋಲ್ಲ ನಿಮ್ಮ ತಲೆ ಮತ್ತು ನಿಮ್ಮ ಕೈ ಮತ್ತು ನಿಮ್ಮ ಏಮ್ ಮುಖ್ಯ ಆಗಿರುತ್ತೆ ಅದರಲ್ಲೂ ಸ್ಟೇಟ್ನ ರೆಪ್ರೆಸೆಂಟ್ ಮಾಡಿ ನ್ಯಾಷನಲ್ಸ್ ಲೆವೆಲ್ ಆಡದೆ ಸ್ಟೇಟ್ ಟೂರ್ನಮೆಂಟ್ ಒಂದು ಗೆದ್ದೆ ಗೆದ್ದುಬಿಟ್ಟು ಒಂದು ಟ್ರೋಫಿ ಬಂತು ಪ್ರಶಸ್ತಿ ಆ ಬಿಲಿಯರ್ಡ್ಸ್ ಟೇಬಲ್ನ ಒಂದು ರೂಪದಲ್ಲಿ ಒಂದು ಪ್ರಶಸ್ತಿ ನಮ್ಮ ತಂದೆ ಗೊತ್ತಿರಲಿಲ್ಲ ನಾನು ಆಡ್ತಾ ಇರೋದು ಅವ್ರು ಕ್ರಿಕೆಟ್ ಆಡಬೇಕಾದ್ರೂ ಅಷ್ಟು ಅವ್ರಿಗೆ ಟೈಮ್ ಇರಲಿಲ್ಲ ಅದನ್ನು ಅದ್ರ ಬಗ್ಗೆ ಗಮನ ಹರಿಸೋದಕ್ಕೆ ಯಾಕಂದರೆ ಅವರು ಪತ್ರಿಕೋದ್ಯಮದಲ್ಲಿ ಬ್ಯುಸಿಯಾಗಿದ್ದರು ಅವರ ಕಷ್ಟಗಳು ಅವರ ನೋವುಗಳು ಅವರ ಒಂದು ಹೋರಾಟಗಳು ಈ ಮಧ್ಯೆ ನನ್ನನ್ನು ಕ್ರಿಕೆಟ್ ಆಡ್ತಾ ಇದ್ನೋ ಇಲ್ಲೋ ಅಥವಾ ಈ ಸ್ನೂಕರ್ ಆಡ್ತಾ ಇದ್ನೋ ಗೊತ್ತಿರಲಿಲ್ಲ ಅವ್ರಿಗೆ ಆ ಟ್ರೋಫಿ ತಂದಾಗಲೇ ಗೊತ್ತಾಗಿದ್ದು ನಾನು ಒಂದು ಈ ಥರ ಒಂದು ಸ್ನೂಕರ್ ಅಂತ ಗೇಮು ನಮ್ಮ ಕಾಲದಲ್ಲಿ ಸ್ನೂಕರ್ ಪಾಪ್ಯುಲರ್ ಆಗಿರಲಿಲ್ಲ ಅವಾಗ ಒಂದು ಮಾತು ಹೇಳಿದ್ದು ತುಂಬ ನೆನಪಾಯಿತು ಯಾಕೆ ಅಂತಂದರೆ ನಿನ್ ಕಷ್ಟಪಟ್ಟಾಗ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಇದೊಂದು ಸಾಕ್ಷಿ ನೋಡೋ ಒಂದು ಪ್ರಶಸ್ತಿ ಸಿಕ್ಕಿದೆ ಕಷ್ಟ ಪಡಲೇಬೇಕು ಅಂದಾಗ ಯಾವಾಗ ಯಾವಾಗ ನಾನು ಸೋತಿದ್ದೀನೋ ಆ ಮಾತುಗಳನ್ನ ನಾನು ನೆನಪಿಸ್ಕೊಂಡು ಮತ್ತೆ ಮಾಡ್ತಾ ಬಂದಿದ್ದೀನಿ ಆ ಮಧ್ಯೆ ಈ ಒಂದು ನೆನಪು ಯಾಕೆ ಬಂತು ಅಂದರೆ ಗೌರಿ ಸಿನಿಮಾ ಅಷ್ಟು ಕಷ್ಟಪಟ್ಟು ಮಾಡಿದ್ದೀನಿ ಮತ್ತೆ ಅವ್ರು ನಾನು ನಾನಷ್ಟೇ ಅಲ್ಲ ಸಮರ್ಸಿತ್ತು ಅಷ್ಟೇ ಆರು ವರ್ಷದ ಸತತ ತಯಾರಿ ತಗೊಂಡು ಈ ಸಿನಿಮಾ ಮಾಡಿದ್ದಾನೆ ಹದಿನೈದು ಹದಿನೈದನೇ ತಾರೀಕು ಆಗಸ್ಟ್ ರಿಲೀಸ್ ಆಗ್ತದೆ ನಿಮ್ಮೆಲ್ಲ ಸಹಕಾರ ಮತ್ತು ಬೆಂಬಲ ಬೇಕು ಅದರ ಜೊತೆಗೆ ಸಾನಿಯಾನು ಕೂಡ ಅಷ್ಟೇ ಒಂದು ಚಿಕ್ಕ ಆಗಿದ್ದಾಗಿಂದ ಅವ್ರು ನಟನೆ ಮಾಡ್ಕೊಂಡು ಬಂದು ಹೀರೋಯಿನ್ನೇ ಆಗಬೇಕು ಅಂತ ಒಂದು ಕನಸುಗಳು ಇವತ್ತು ನನಸಾಗಿದೆ ಅದು ಆಗಸ್ಟ್ ಫಿಫ್ಟೀನ್ತ್ ಕಂಪ್ಲೀಟಾಗಿ ಸಂಪೂರ್ಣವಾಗಿ ನನಸಾಗುತ್ತೆ ಅವರಿಬ್ಬರಿಗೂ ವಿಶೇಷವಾಗಿ ಅಭಿನಂದನೆಗಳು ಸಲ್ತ ವಿಶ್ ಯು ಆಲ್ ದ ಬೆಸ್ಟ್ ಬೋತ್ ಆಫ್ ಯು ಅಂಡ್ ಗುಡ್ ಲಕ್ ಟು ದ ಹೋಲ್ ಟೀಮ್ ಅಂತ ಹೇಳ್ತೀನಿ ನಮಸ್ಕಾರ ಥ್ಯಾಂಕ್ ಯು ಇಲ್ಲ ಅದು ಒಳ್ಳೆ ದಿನ ಮತ್ತು ಪ್ರೇಕ್ಷಕರನ್ನ ವಾಪಸ್ ಥಿಯೇ ಚಿತ್ರಮಂದಿರಕ್ಕೆ ತರೋಂತ ಒಂದು ಪ್ರಯತ್ನ ಮತ್ತು ಎಲ್ಲ ಸಿನಿಮಾಗಳು ಕನ್ನಡ ಸಿನಿಮಾಗಳು ಪ್ರೋತ್ಸಾಹಿಸಬೇಕು ನೋಡ್ತಾರೆ ಕನ್ನಡ ಕನ್ನಡಿಗರು ಒಳ್ಳೆ ಸಿನಿಮಾ ಬಂತಂದ್ರು ನೋಡೇ ನೋಡ್ತಾರೆ ಅದು ಯಾವುದೇ ಭಾಷೆ ಇರ್ಬೋದು ವಿಶೇಷವಾಗಿ ಕನ್ನಡ ಸಿನಿಮಾಗೆ ಒಳ್ಳೆ ಸಿನಿಮಾಗಳು ಯಾವತ್ತೂ ಕೈ ಬಿಟ್ಟಿಲ್ಲ ನೀವು ಒಂದು ಒಳ್ಳೆ ಸಿನಿಮಾ ನೋಡಲಿಲ್ಲ ಅನ್ನೋ ಉದಾಹರಣೆ ಇಲ್ಲ ನೋಡೇ ನೋಡ್ತಾರೆ ಅದಕ್ಕೆ ಸಪೋರ್ಟ್ ಮಾಡ್ತಾರೆ ಮತ್ತು ಅವತ್ತಿನ ದಿನ ರಜಾ ಇದೆ ಮತ್ತು ಒಳ್ಳೆ ದಿನ ಮತ್ತೆ ಪ್ರೇಕ್ಷಕರನ್ನ ಒಂದು ಚಿತ್ರಮಂದಿರಕ್ಕೆ ತರೋ ಒಂದು ಪ್ರಯತ್ನ ಆ ಕಾರಣದಿಂದ ಆಮೇಲೆ ಹೊಸ ಪ್ರತಿಭೆಗಳು ಅವರಿಗೆ ಪ್ರೇಕ್ಷಕರ ಸಪೋರ್ಟ್ ಮಾಡಬೇಕು ಬೆಂಬಲ ಕೊಡಬೇಕು ರಜಾ ಇದ್ರೆ ಬರ್ತಾರೆ ಜನ ಆಗಸ್ಟ್ ಫಿಫ್ಟೀನ್ತ್ ಮತ್ತು ವರಮಾಲಕ್ಷ್ಮಿನೂ ಇದೆ ಮತ್ತು ಭಾನುವಾರ ಇದೆ ಮತ್ತು ದೊಡ್ಡ ಒಂದು ರಕ್ಷಾಬಂಧನ ಇದೆ ಸೊ ಹಲವಾರು ರಜೆಗಳಿರೋದ್ರಿಂದ ಮತ್ತೆ ಪ್ರೇಕ್ಷಕರು ಮತ್ತೆ ಚಿತ್ರಮಂದಿರಕ್ಕೆ ಬಂದ್ರೆ ಇನ್ನೂ ಹೆಚ್ಚು ಜನ ಮತ್ತೆ ಬೇರೆ ಸಿನಿಮಾಗಳಿಗೂ ಬರ್ತಾರೆ ಅನ್ನೋ ಒಂದು ಪ್ರಯತ್ನ ಅಷ್ಟೇ ನಮ್ಮ ಸಿನಿಮಾಗೆ ಬೆಂಬಲ ನೀಡೇ ನೀಡ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ ನಾನು ಮುಂಚಿನ ಅಷ್ಟೇ ಫ್ರೀ ಆಗಿ ಯಾವತ್ತು ಟಿಕೆಟ್ಸ್ ನಮ್ಮ ಒಂದು ಕಷ್ಟ ನಾವು ಪಟ್ಟಿರೋ ಕಷ್ಟಕ್ಕೆ ಅವ್ರು ಬೆಂಬಲ ನೀಡ್ತಾರೆ ಬೆನ್ ತಟ್ತಾರೆ ಆದರೆ ಇಡೀ ಕರ್ನಾಟಕ ಟ್ರಾವೆಲ್ ಮಾಡಿದ್ವಿ ಮೂಡ್ಬಿದ್ರಿಗೆ ಹೋಗಿದ್ವಿ ಮಂಗಳೂರು ಆ ಕಡೆ ಎಲ್ಲ ಕರಾವಳಿ ಬೆಲ್ಟು ಮತ್ತು ಹುಬ್ಳಿ ಶಿವಮೊಗ್ಗ ಮತ್ತು ಮೈಸೂರು ಮಂಡ್ಯ ಹಲವಾರು ಜಾಗಕ್ಕೆ ಹೋದಾಗ ಇಬ್ಬರು ಆಗಲೇ ಪರಿಚಿತ್ರ ಆಗಿದ್ದಾರೆ ಆ ಮುಖ ಒಂದು ಪರಿಚಯ ಆಗಿದೆ ವಿದ್ಯಾರ್ಥಿಗಳಿಗೆ ಯಾಕಂದರೆ ವೇದಿಕೆಯಲ್ಲಿ ಬಂದಾಗ ಎಲ್ಲರೂ ಚಪ್ಪಾಳೆ ತಟ್ಟೋದು ವಿಸಿಲ್ ಹೊಡೆಯೋದು ನೋಡಿದ್ರೆ ಪರಿಚಿತ್ರಂತೂ ಆಗಿದ್ದಾರೆ ಮತ್ತು ಬೆಂಬಲ ನೀಡ್ತಾಯಿದ್ರೆ ಮತ್ತು ಎಲ್ಲ ಒಂದು ಏನಂತಾರೆ ಜಿಲ್ಲೆ ಪತ್ರಿಕೆಗಳಲ್ಲಿ ನಾನು ಬೇಕಾದ್ರೆ ತೋರಿಸ್ತೀನಿ ಮುಖಪುಟದಲ್ಲಿ ಒಂದು ಸಪೋರ್ಟ್ ಮಾಡಿ ಲೇಖನಗಳು ಬರೆದು ಆ ಥರ ಒಂದು ಬೆಂಬಲ ನೀಡಿದ್ದಾರೆ ಪತ್ರಕರ್ತರು ನನ್ನ ಮಿತ್ರರು ಸ್ನೇಹಿತರು ಒಂದು ಆ ಥರ ಬೆಂಬಲ ಇದ್ದಾಗ ನಾವು ಅಷ್ಟೇ ಆ ಒಂದು ಪ್ರಯತ್ನ ಮಾಡಬೇಕು ಇವು ಮಾರ್ಕೆಟಿಂಗ್ ಮಾಡಬೇಕು ಮತ್ತು ಪಿಚ್ಚರ್ ರಿಲೀಸ್ ಮಾಡಬೇಕು ಒಳ್ಳೆ ಸಿನಿಮಾ ಮಾಡಬೇಕು ಆ ಥರ ಒಂದು ಪ್ರೀತಿ ನೀಡಿದ್ದಾರೆ ಇಡೀ ಇಡೀ ಕರ್ನಾಟಕದಲ್ಲಿ ಇನ್ಫ್ಯಾಕ್ಟ್ ಶಿವಮೊಗ್ಗದಲ್ಲಿ ಇದೇ ಥರ ಯಾವತ್ತೂ ಪ್ರೆಸ್ ಕಾನ್ಫರೆನ್ಸ್ ಎಲ್ಲ ಜನ ಸೇರಿಲ್ಲ ಅಂತ ಶಿವಮೊಗ್ಗನಲ್ಲಿ ಮಂಡ್ಯನಲ್ಲಿ ಇಡೀ ಪತ್ರಿಕಾ ಸಂಘದ ಒಂದು ಹಾಲು ತುಂಬಿ ತಿಳುಕ್ತಾ ಇತ್ತು ಒಂದು ದಾಖಲೆ ಅಂತ ಹೇಳಿದ್ರು ಅಲ್ಲಿನ ಪತ್ರಕರ್ತರು ಯಾಕಂದ್ರೆ ಅಷ್ಟೊಂದು ಜನ ಪತ್ರಕರ್ತರು ಬಂದು ಬೆಂಬಲ ನೀಡ್ತಾ ಇರೋದು ಮತ್ತು ವಿದ್ಯಾರ್ಥಿಗಳು ಬೆಂಬಲ ನೀಡ್ತಾ ಇರೋದು ಮಂಡ್ಯನಲ್ಲಿ ಇವ್ರ ಜೊತೆ ಎಲ್ಲ ಕುಣಿದಿದ್ದು ವೇದಿಕೆಯಲ್ಲಿ ಬಂದು ಟೈಮ್ ಬರುತ್ತೆ ದೊಡ್ಡ ವೈರಲ್ ಆಗಿದೆ ಒಂದು ಹಂಡ್ರೆಡ್ ಮಿಲಿಯನ್ಗೂ ಜಾಸ್ತಿ ಯೂಸ್ ಆಗಿದೆ ಮತ್ತು ಇವಾಗ ಧೂಳಿಯೋತ್ಸವ ಮೂರನೇ ಸ್ಥಾನದಲ್ಲಿದೆ ಇಡೀ ಭಾರತದಲ್ಲಿ ಇವತ್ತು ಅಫ್ಕೋರ್ಸ್ ಹತ್ತು ಹನ್ನೊಂದು ಇದೆ ಮೂರನೇ ಸ್ಥಾನಕ್ಕೆ ಬಂದಿತ್ತು ರಿಲೀಸ್ ಮಾಡಿದಾಗ ಮತ್ತು ಒಂದು ವಾರ ಸೊ ಈ ತರ ಒಂದು ಸಾಂಗ್ಸ್ ಹಿಟ್ ಆದಾಗ ದಟ್ ಈಸ್ ಅ ಒನ್ ಟಿಕೆಟ್ ಟು ಪ್ರೇಕ್ಷಕರ ಒಂದು ಟಿಕೆಟ್ ಅದು ಒಂದು ಪಿಕ್ಚರ್ ನೋಡೋದಕ್ಕೆ ಸೊ ಎರಡು ಎರಡು ಸಾಂಗ್ ಹಿಟ್ ಆಗಿದೆ ಇನ್ನು ನಾಲ್ಕು ಸಾಂಗ್ ಇದಕ್ಕಿಂತ ಅದ್ಭುತವಾಗಿದೆ ಅದನ್ನು ರಿಲೀಸ್ ಮಾಡ್ತೀವಿ ಅಫ್ಕೋರ್ಸ್ ನಾವು ಮೋಸ್ಟ್ಲಿ ಯೂಟ್ಯೂಬ್ ಅಲ್ಲಿ ರಿಲೀಸ್ ಮಾಡಿ ಒಂದು ಟ್ರೈಲರ್ ರಿಲೀಸ್ ಮಾಡಿ ಪಿಕ್ಚರ್ ರಿಲೀಸ್ ಮಾಡ್ತೀವಿ ಸೊ ಅದ್ಭುತವಾದ ಹಾಡುಗಳು ಅದ್ಭುತವಾದ ಸಿಂಗರ್ಸ್ ಹಾಡಿದ್ದಾರೆ ಇನ್ನು ನಾಲ್ಕು ಹಾಡು ಆಕ್ಟಿವಿಟೀಸ್ ಇದೆ ನಿಮಗ್ ಪಾಪ ಈ ತರ ಕಾಲೇಜ್ ಕರೆಸಿ ತೊಂದರೆ ಕೊಡೋಕೆ ಇಷ್ಟ ಅಲ್ಲ ನಿಮಗೆ ಇಷ್ಟ ಆಯ್ತು ಅನಿಸುತ್ತಿದ್ದು ಕಾಲೇಜಿಗೆ ಬಂದು ವಿದ್ಯಾರ್ಥಿಗಳು ನೋಡಿ ಹಳೆ ನೆನಪುಗಳಾಗಿರುತ್ತೆ ಮತ್ತು ಮುಂದಿನ ಏನು ಆಕ್ಟಿವಿಟೀಸ್ ಇದ್ರು ಅನುಕೂಲವಾಗಿ ತುಂಬಾ ನೀಟಾಗಿ ಮಾಡಿ ಇಲ್ಲ ತುಂಬಾ ಹಲವಾರು ಮಾಡಿದೀವಿ ವಿಶೇಷವಾಗಿದೆ ನಮ್ಮ ಮುಂದಿನ ಪ್ರಚಾರದ ಒಂದು ಪ್ಲಾನ್ ಇನ್ನು ಮುಂದಿನ ದಿನಗಳಲ್ಲಿ ನೋಡ್ತೀರಾ ಮತ್ತು ವಿಶೇಷವಾಗಿ ಮಾಡಿದ್ದೀವಿ ಮತ್ತು ಸಿನಿಮಾ ಮುಖ್ಯ ಸಿನಿಮಾ ಚೆನ್ನಾಗಿದ್ರೆ ಪ್ರೇಕ್ಷಕರು ಬರೋದು ಸಿನಿಮಾ ಚೆನ್ನಾಗಿ ಮಾಡಿದ್ವಿ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ನಾನೊಬ್ಬ ಪ್ರೇಕ್ಷಕನಾಗ ಹೇಳ್ತೇನೆ ನಿರ್ದೇಶಕನಾಗಲ್ಲ ಎಲ್ರಿಗೂ ನಮಸ್ಕಾರ ಇವತ್ತು ಈ ಶಾಲೆಗೆ ಬಂದು ನಮ್ಮ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ ಇವೆಂಟಿಗೆ ಇಷ್ಟೊಂದು ಜನ ಬಂದಿರೋದು ಪತ್ರಕರ್ತರು ಎಲ್ಲರೂ ಪದ್ಯ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ ಒಬ್ಬ ಹೊಸ ಕಲಾವಿದ ಒಬ್ಬ ಹೊಸ ನಟಿಗೆ ಇಷ್ಟೊಂದು ಸಪೋರ್ಟ್ ನೀಡ್ತಾ ಇರೋದು ತುಂಬಾ ಗ್ರೇಟು ಇದೇ ತರ ನಿಮ್ಮ ಪ್ರೋತ್ಸಾಹ ನಮ್ಮ ಸಿನಿಮಾ ಮೇಲಿರಲಿ ಅಂತ ಕೇಳ್ಕೊತೀನಿ ಸಿನ್ಮಾ ಶುರು ಆದಾಗಿಂದ ನಾವು ತುಂಬಾ ತಯಾರಿ ಮಾಡ್ತಾ ಇದ್ವಿ ಆಮೇಲೆ ಶೂಟಿಂಗ್ ಎಲ್ಲ ಮುಗಿಸಿದ್ವಿ ಆಮೇಲೆ ಇಲ್ಲಿವರೆಗೂ ಒಂದು ದೊಡ್ಡ ಜರ್ನಿ ಆಗಿದೆ ನಮಗೆ ಇನ್ನ ಈಗ ರಿಲೀಸ್ ಡೇಟ್ ಅನೌನ್ಸ್ ಆದಾಗ ಯಾವಾಗ ನಮ್ಗೆ ಗೊತ್ತಾಗುತ್ತೆ ಹೇಗೆ ಜನರು ರೆಸ್ಪಾಂಡ್ ಮಾಡ್ತಾರೆ ನಮ್ಮ ಇಷ್ಟೊಂದು ಕಷ್ಟಪಟ್ಟು ಮಾಡಿರೋಂತ ಸಿನ್ಮಾಗೆ ಹೇಗೆ ರೆಸ್ಪಾನ್ಸ್ ಸಿಗುತ್ತೆ ಅಂತ ಸೊ ಅದಕ್ಕೆ ನಾನು ತುಂಬಾ ಕಾಯ್ತಾ ಇದ್ದೀನಿ ಆಮೇಲೆ ನಾನು ಯಾವಾಗಲೂ ಇದು ಒಂದು ಕನಸಿತ್ತು ಚಿಕ್ಕ ವಯಸ್ಸಿಂದ ಒಂದು ಸಿನಿಮಾದಲ್ಲಿ ಒಂದು ಥಿಯೇಟರ್ ಅಲ್ಲಿ ಒಂದು ಸಿಲ್ವರ್ ಸ್ಕ್ರೀನ್ ಮೇಲೆ ಹೇಗೆ ಕಾಣ್ತೀನಿ ಅನ್ನೋದು ಒಬ್ಬ ಹೀರೋ ಹಾಗೆ ನಾನೆಲ್ಲ ನೋಡ್ತಾ ಇದ್ದಾಗ ಆ ಆತರ ಒಂದು ಆಸೆ ಇತ್ತು ಆ ಥರ ಹೇಗೆ ನಾನೇನು ಕಾಣ್ತೀನಿ ಅಂತ ಸೊ ಈಗ ನಮ್ಮ ಅಪ್ಪಾಜಿ ಅವ್ರಿಗೆ ಇದು ಸಿನಿಮಾದಲ್ಲಿ ಇದೊಂದು ಆಪರ್ಚುನಿಟಿ ಅಂತ ಹೇಳ್ಬೋದು ಯಾಕಂದ್ರೆ ನಿಜವಾಗ್ಲು ಅಷ್ಟೊಂದು ಕೊಟ್ಟಿದ್ದಾರೆ ನಮ್ಮ ಅಪ್ಪಾಜಿಯವರು ಆಮೇಲೆ ನಾವು ಕೂಡ ಪ್ರಮೋಷನ್ ಮಾಡುವಾಗ ನಮ್ಮ ಜನರು ನಮ್ಮ ಸಾಂಗ್ಸು ಆಮೇಲೆ ಟೀಸರು ಪ್ರೀ ಟೀಸರು ಎಲ್ಲ ನಾವು ಬಿಟ್ಕೊಟ್ಟ ಬಿಟ್ಟಾಗ ಜನರು ಹೇಗೆ ಅದನ್ನ ಬೆಳೆಸಿ ಏನ್ ಹೆಂಗೆ ಪಾಸಿಟಿವ್ ಆಗಿ ಕಮೆಂಟ್ ಕೊಟ್ಟು ಇನ್ನ ನಮ್ಮಂತ ಯುವಕರಿಗೆ ಮೋಟಿವೇಶನ್ ಕೊಟ್ಟಿರೋ ನಿಜವಾಗ್ಲು ತುಂಬಾ ಖುಷಿ ಆಗ್ತಾ ಇದೆ ಇನ್ನ ಜಾಸ್ತಿ ಕಷ್ಟ ಪಡ್ಬೇಕು ಇನ್ನ ಮಾಡಿರೋದಕ್ಕೆ ಸ್ಯಾಟಿಸ್ಫೈ ಆಗ್ಬಾರ್ದು ನೆಕ್ಸ್ಟ್ ಸಿನಿಮಾ ಮಾಡ್ಬೇಕು ಅದಕ್ಕಿನ್ನ ಜಾಸ್ತಿ ಬೆಳಿಬೇಕು ಒಳ್ಳೆ ಹೆಸರು ಮಾಡ್ಕೋಬೇಕು ಅಂತ ಈಗ ಆ ಫೀಲಿಂಗ್ ಹುಟ್ಟಿದೆ ಅಂದ್ರೆ ಯಾವಾಗಲೂ ಇತ್ತು ಈಗ ಇನ್ನ ಜಾಸ್ತಿ ಆಗಿದೆ ಅಪ್ಪಾಜಿ ಯಾವಾಗೂ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ವಿ ಬಟ್ ಇಲ್ಲ ಶೂಟಿಂಗ್ ಯಾವತ್ತೂ ಕೈಸ್ಕೊಡ್ಲಿಲ್ಲ ನನ್ಗೆ ಅದೊಂದು ಸ್ವಲ್ಪ ಅದ್ರ ಟೆನ್ಷನ್ ಇತ್ತು ಯಾವಪ್ಪ ಅಲ್ಲಿ ಎಷ್ಟೊಂದು ದೊಡ್ಡ ದೊಡ್ಡ ಜನರ ಜೊತೆ ಮಾಡ್ತಾ ಇದ್ದೀನಿ ಅಂದ್ರೆ ನಾವೀಗ ಬರೀ ಈಗ ಮೂರ್ ಜನ ಈಗ ಮಾತಾಡ್ತಾ ಇದೀವಿ ಆದ್ರೆ ನಿಜೋಗ್ಲಿ ಸಿನಿಮಾ ಮಾಡುವಾಗ ನೂರ್ ಜನ ಇನ್ನೂರ್ ಜನ ಅಷ್ಟೊಂದ್ ಕಷ್ಟಪಟ್ಟು ಮಾಡ್ತಾ ಇರೋಲ್ಲಿ ನಾನಲ್ಲಿ ಹೋಗಿ ಏನು ತಯಾರಿ ಆಗಿಲ್ದೆ ಒಂಥರ ಕಾಣಿಸ್ಕೋಬಾರ್ದು ಎಲ್ಲ ತಯಾರಿ ಮಾಡ್ಕೊಬೇಕು ಅಂತ ಅವ್ರೆ ಸೊ ಆ ಲೆಕ್ಕಗೆ ಅಷ್ಟೊಂದ್ ಬೈಸ್ಕೊಂಡಿಲ್ಲ ಹ ಅಪ್ಪಾಜಿ ಒಂದ್ ಸೀನ್ ತುಂಬಾ ಇಷ್ಟಪಟ್ರೆ ಅವ್ರ ಮೈಕಲ್ಲೇ ಕೂತ್ ಬಿಡ್ತಾರೆ

ಚಾಲೆಂಜ್ ಆಗಿ ತಗೊಂಡೆ ತುಂಬಾ ಟ್ರೈನಿಂಗ್ ತಗೊಂಡಿದ್ದೆ ಮುಂಚೆ ಆಮೇಲೆ ಈಗ ಬಂದಾಗ್ಲೂ ರವಿ ರವಿ ವರ್ಮ್ ಡಿಫ್ರೆಂಟ್ ಡ್ಯಾನಿ ಅವರು ಫೈಟ್ ಸೀನ್ಸ್ ಎಲ್ಲ ತುಂಬಾ ಚೆನ್ನಾಗಿರ್ತಾರೆ ಆಮೇಲೆ ಆ ಫೈಟ್ ಸೀನ್ ಕೊರಿಯೋಗ್ರಫಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನಾನಂತೂ ಅದು ಅದು ರೋಪಲ್ಲಿ ಅದೆಲ್ಲ ಯಾವತ್ತು ನಾನು ನೋಡಿರ್ಲಿಲ್ಲ ಆಮೇಲೆ ಫೈಟರ್ಸ್ ಜೊತೆ ಎಲ್ಲ ನಿಜವಾಗ್ಲೂ ಫೈಟ್ ಸೀನ್ ಎಲ್ಲ ಕೊರಿಯೋಗ್ರಫಿ ಮಾಡಿರಲಿಲ್ಲ ಅದು ಅದು ಟೆಕ್ನಿಕಲ್ ಆಗಿ ನೋಡಿದಾಗ ನಿಜವಾಗ್ಲೂ ತುಂಬಾ ಗ್ರೇಟ್ ಅನ್ನಿಸ್ತು ಅದೆಲ್ಲ ಹೇಗೆ ಶೂಟ್ ಮಾಡ್ತಾರೆ ಅದು ಎಲ್ಲಾರ್ಗು ನಮಸ್ಕಾರ ಇಷ್ಟು ದೂರ ನಮ್ಗೋಸ್ಕರ ಮನೋಭಾವನೆ ಯಾವಾಗ್ಲೂ ಹೆಂಗಿತ್ತು ಅಂದ್ರೆ ನೀವೊಬ್ರನ್ನ ಪರಾಭವ ಗೊಳಿಸಿ ನಾನ್ ಜೀವನದಲ್ಲಿ ಮುಂದಕ್ಕೆ ಹೋಗ್ಬೇಕು ಅಂತಿರ್ಲಿಲ್ಲ ನನ್ಗೆ ಯಾವಾಗ್ಲೂ ನನಗೆ ನಾನೇ ಸರಿಸಾಟಿ ಸೊ ಏನೇ ಪೈಪೋಟಿ ಇದ್ರು ಅದು ನಿನ್ನೆಯ ನಾನು ಹಾಗೂ ಇವತ್ತಿನ ನನ್ನ ನಡುವೆ ಅಂತ ಇತ್ತು ಈ ಗೌರಿ ಜರ್ನಿನ ನೋಡ್ದಾಗ ನಿಜವಾಗ್ಲೂ ತುಂಬಾ ಬದಲಾವಣೆ ಆಗಿದೆ ತುಂಬಾ ಬೆಳವಣಿಗೆ ಕೂಡ ಆಗಿದೆ ನನ್ನ ಸ್ವಂತ ಕರಿಯರ್ ಅಲ್ಲಿ ಎಷ್ಟು ಕ್ರೆಡಿಟ್ಸ್ ನಾನು ಸರ್ಗೆ ಹಾಗು ಸಮರ್ಗೆ ಅರ್ಪಿಸ್ಬೇಕು ಯಾಕಂದ್ರೆ ನನ್ನ ಬಾಲ್ಯದ ಕನಸು ಆಗಸ್ಟ್ ಫಿಫ್ಟೀನ್ತ್ ನಿಮ್ಮೆಲ್ಲರ ಮುಂದೆ ಬಹಿರಂಗವಾಗ್ತಿದೆ ನೀವೆಲ್ಲರೂ ಬಂದು ದಯವಿಟ್ಟು ನೋಡಿ ಅಂತ ನಾನು ಹೃದಯಪೂರ್ವಕ ಕೇಳ್ಕೊತೀನಿ ಆ ಜನವಾಕ್ಯ ಜನಾರ್ದನ ಅಂತ ಹೇಳ್ತಾರೆ ಅಂದ್ರೆ ಜನನೇ ಏನ್ ವಿಮರ್ಶೆ ಕೊಡ್ತಾರೋ ಅಥವಾ ಏನೇ ಯಾವುದೇ ತರಹದ ಫೀಡ್ಬ್ಯಾಕ್ ಕೊಡ್ತಾರೋ ಅದನ್ನು ನಾನು ಸ್ವೀಕರಿಸಕ್ಕೆ ರೆಡಿ ಆಗಿದ್ದೀನಿ ಯಾಕಂದರೆ ಆವಾಗಲೇ ಸಮ್ಮರ್ ಹೇಳಿದಾಗೆ ಇಷ್ಟೇ ಅಲ್ಲ ನಮ್ಮ ಕನಸು ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ ಈ ಒಂದು ಮೊದಲನೇ ಪುಷ್ ಕೊಟ್ಟಿರೋದೆ ಸರ್ ಹಾಗೂ ಸರ್ನ ಬ್ಯಾನರ್ ಆ್ಯಂಡ್ ಹಾಗೂ ಅಷ್ಟು ತಂತ್ರಜ್ಞರು ಕೆಲಸ ಮಾಡಿದ ಅಷ್ಟು ಜನರು ಅಷ್ಟು ತಾರಾಗಣ ಕೂಡ ನಮ್ಮೆಲ್ಲರಿಗೂ ಎಸ್ಪೆಷಲಿ ನನಗೂ ಹಾಗೂ ಸಮರ್ಗೂ ಅದೊಂದು ಖುಷ್ ಕೊಟ್ಟು ನಾವಿದ್ದೀವಿ ನೀವು ಕೆಲಸ ಮಾಡಿ ಅನ್ನೋ ಒಂದು ಧೈರ್ಯ ತುಂಬಿಸಿದ್ದಾರೆ ಸೊ ಇವತ್ತು ಅದೇ ಧೈರ್ಯದಿಂದ ನಿಮ್ಮ ಮುಂದೆ ಗೌರಿ ಬರ್ತಾ ಇದೆ ಒಂದು ಪ್ರೀತಿ ಅಪಾರವಾದ ಪ್ರೀತಿ ಮಾಡೋ ಸ್ವಾತಂತ್ರ್ಯನ ಕೊಡುತ್ತೆ ಅಂತ ಹೇಳ್ಬೋದು ಹಾಗೆ ಶುದ್ಧ ಪ್ರೀತಿನ ಹಂಚೋ ಸ್ವಾತಂತ್ರ್ಯನ ಕೊಡುತ್ತೆ ಅಂತ ಹೇಳ್ಬೋದು ಗೌರಿ ಒಂದು ಪ್ರೀತಿಗೆ ಸ್ಫೂರ್ತಿನೇ ಗೌರಿ ಅಂತಾನು ಹೇಳ್ಬೋದು ಸೊ ದಯವಿಟ್ಟು ಬಂದು ಆಗಸ್ಟ್ ಫಿಫ್ಟೀನ್ತ್ ಆ ಚಿತ್ರಮಂದಿರಗಳಲ್ಲಿ ಕನ್ನಡ ಸಿನಿಮಾವನ್ನ ನಿಮಗೋಸ್ಕರ ಅಂತ ಮಾಡಿರೋದು ಬಂದು ವೀಕ್ಷಿಸಿ ಟಿಕೆಟ್ ತಗೊಂಡು ವೀಕ್ಷಿಸಿ ಅಂತ ಕೇಳ್ಕೊತೀನಿ ಬಹಳಷ್ಟು ಇದೆ ಸರ್ ಇದು ಆಕ್ಚುಲಿ ಥ್ಯಾಂಕ್ಸ್ ಟು ಹಿಮ್ ಯಾಕಂದ್ರೆ ಅವರೇ ಪಾತ್ರವನ್ನ ರಚಿಸಿರೋದು ನಾನು ಮೊದಲನೇ ಸತಿನೇ ಆ ಕಥಾ ಅಂದ್ರೆ ಕೇಳಿದಾಗ ನನಗೆ ಇಲ್ಲ ಅನ್ನೋದಕ್ಕೆ ಫಸ್ಟ್ ಆಫ್ ಆಲ್ ಇಂದ್ರಜಿತ್ ಲಂಕೇಶ್ ಸರ್ ದೊಡ್ಡ ಹೆಸರು ದೊಡ್ಡ ಮಟ್ಟದಲ್ಲಿ ಸಿನಿಮಾವನ್ನ ಮಾಡ್ತಾರೆ ಅನ್ನೋದಕ್ಕಿಂತ ಒಂದು ಪಾತ್ರವನ್ನ ಎಸ್ಪೆಷಲಿ ಒಂದು ನಟಿಯ ಪಾತ್ರವನ್ನ ತುಂಬಾ ಚೆನ್ನಾಗಿ ರೂಪಿಸ್ತಾರೆ ಅದನ್ನ ತೋರಿಸ್ತಾರೆ ಎಲ್ರಿಗೂ ಅಂತ ನಂಗೆ ಗೊತ್ತಿತ್ತು ಅದ್ ನಂಬಿಕೆ ಇತ್ತು ಕ್ಯಾರೆಕ್ಟರ್ ಆರ್ಕ್ ಅಂತ ನೋಡಿದಾಗ ಸಮರ್ಜಿತ್ ಅವರ ಕ್ಯಾರೆಕ್ಟರ್ಗೆ ಎಷ್ಟು ತುರ್ಕ ಇದೆ ನನಗೂ ಅಷ್ಟೇ ತುರ್ಕ ಇತ್ತು ಸೊ ಹಾಗಾಗಿ ಅದನ್ನ ನಾವು ಕೊಳ್ಳೇಬೇಕಾಗಿತ್ತು